KJ news India ವಾಹಿನಿಯಲ್ಲಿ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ 29/6/2025ರಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಮುಖ್ಯ ಸಂತೆ ಮಾರುಕಟ್ಟೆ. ಈ ಮಾರುಕಟ್ಟೆಯಲ್ಲಿ ತರಕಾರಿಗಿಂತ ತ್ಯಾಜ್ಯ ವಸ್ತುಗಳನ್ನೇ ಕಣ್ಣು ತುಂಬ ನೋಡಬಹುದಾಗಿದೆ. ಅಲ್ಲದೆ ಈ ತರಕಾರಿ ಮಾರುಕಟ್ಟೆಯಲ್ಲಿ ತರಕಾರಿ ತೊಳೆಯಲೆಂದೇ ಚರಂಡಿ ನೀರನ್ನು ಉಪಯೋಗಿಸುವ ಸಿರುಗುಪ್ಪ ತಾಲೂಕಿನ ಅಧಿಕಾರ ಆಡಳಿತದಲ್ಲಿರುವ ನಗರಸಭಾ ಅಧಿಕಾರಿಗಳು ಆಗಿರಬಹುದು ಅಥವಾ ನಗರಸಭಾ ಸದಸ್ಯರಾಗಿರಬಹುದು ಮತ್ತು ಎಲ್ಲವುದಕ್ಕಿಂತ ಮಿಗಿಲಾಗಿ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಶಾಸಕರಾಗಿರಬಹುದು. ಇಲ್ಲಿ ಕಣ್ಣಿದ್ದು ಕುರುಡರಂತೆ ವರ್ತಿಸುವುದೇ ಜಾಸ್ತಿ. ಕಾರಣ ಏನೆಂದರೆ ಸಿರುಗುಪ್ಪ ತಾಲೂಕಿನ ಸಾರ್ವಜನಿಕರೆಲ್ಲ ಪೆದ್ದರು ಎಂದು ತಿಳಿದುಕೊಂಡು ಬಿಟ್ಟಿದ್ದಾರೆ ಈ ದೊಡ್ಡ ಮನುಷ್ಯರು. ಪೆದ್ದರ ವಿಷಯ ಆಗಿರಲಿ, ದೊಡ್ಡ ಮನುಷ್ಯರ ಮನೆಗಳಿಗೂ ಸಹ ಈ ತರಕಾರಿ ಮುಟ್ಟುತ್ತದೆ ಎಂಬುವುದೇ ಅರಿವಿಲ್ಲದಂಥ ಪರಿಸ್ಥಿತಿಯಲ್ಲಿ ಈ ಜನಪ್ರತಿನಿಧಿಗಳು ಇದ್ದಾರೆ. ಸಿರುಗುಪ್ಪ ತಾಲೂಕಿನ ಹಳ್ಳಿ ಜನರನ್ನು ಕಾಪಾಡಲು ಆ ಭಗವಂತನೇ ಈ ಸಿರುಗುಪ್ಪಕ್ಕೆ ಬರಬೇಕೆ? ಯಾಕೆಂದರೆ ಇಲ್ಲಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳಾಗಿರಬಹುದು ಅಥವಾ ಆಹಾರ ಇಲಾಖೆ ಅಧಿಕಾರಿಗಳಾಗಿರಬಹುದು, ಈ ಸಂತೆ ಮಾರ್ಕೆಟ್ ಬಗ್ಗೆ ತಲೆನೇ ಕೆಡಿಸಿಕೊಳ್ಳುವುದಿಲ್ಲ. ಯಾಕೆಂದರೆ ಇಲ್ಲಿ ಮಾಮೂಲಿ ಅವರ ಜೋಬಿ ಜೋಬಿಗೆ ಹೋಗುತ್ತದೆ ಎಂಬುದು ಎದ್ದು ಕಾಣುತ್ತದೆ. ಅದಕ್ಕಾಗಿ ಇಲ್ಲಿ ಯಾವೊಬ್ಬ ಜನಪ್ರತಿನಿಧಿಗಳಾಗಿರಬಹುದು ಅಥವಾ ಅಧಿಕಾರಿಗಳಾಗಿರಬಹುದು ತಲೆನೇ ಕೆಡಿಸಿಕೊಳ್ಳುತ್ತಿಲ್ಲ ಎಂಬ ಪರಿಸ್ಥಿತಿಯಲ್ಲಿದೆ ಈ ಸಿರುಗುಪ್ಪ. ಇಂತಹ ವಿಷಯವನ್ನೆಲ್ಲ ಸುದ್ದಿ ಮಾಧ್ಯಮಗಳ ಮೂಲಕ ಜನಗಳನ್ನು ಜಾಗೃತಿ ಮೂಡಿಸಿದರೆ ಪತ್ರಕರ್ತರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಾರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಇದು ಇದ್ದ ವಿಷಯ ಇದ್ದ ಹಾಗೆ ಬರೆದು ತಪ್ಪೇ ಅಥವಾ ಇದ್ದ ವಿಷಯವನ್ನು ಇದ್ದ ಹಾಗೆ ತೋರಿಸುವುದು ತಪ್ಪೇ? ಯಾಕೆ ಇವರು ಈ ಮಾತುಗಳನ್ನು ಮಾತನಾಡುತ್ತಾರೆ ಜನಪ್ರತಿನಿಧಿಗಳು ಅಥವಾ ರಕ್ಷಣೆ ಕೊಡಬೇಕಾದಂತಹ ಅಧಿಕಾರಿಗಳೇ ಭಕ್ಷಕರಾದರೆ ಈ ತಾಲೂಕಿನ ಪರಿಸ್ಥಿತಿ ಏನಾಗಬಹುದು ಎಂದು ಒಂದು ಸಾಲ ಯೋಚಿಸಿ ಎಂದು ಇಲ್ಲಿ ನೋಡಬಹುದಾಗಿದೆ.
ಈ ಒಂದು ವಿಷಯವನ್ನು ಸಂಪೂರ್ಣವಾಗಿ ಮಾತನಾಡುವುದ ವಿಷಯವಾಗಿರಬಹುದು, ಮಾಧ್ಯಮಗಳ ಮೂಲಕ ತೋರಿಸುವಂತಹ ವಿಷಯಗಳಾಗಿರಬಹುದು, ಜನಗಳನ್ನು ಜಾಗೃತಿ ಮಾಡುವಂತಹ ವಿಷಯಗಳನ್ನಾಗಿರಬಹುದು ತೋರಿಸಿದರೆ ಇವರಿಗೆ ಬಹಳ ಕೋಪ ಬರುತ್ತದೆ ಎಂದು ನಮ್ಮ ವಾಹಿನಿಗೆ ತಿಳಿದು ಬಂದಿದೆ.
ಅಸಲು ಮಾರ್ಕೆಟಿನ ಬಗ್ಗೆ ಜವಾಬ್ದಾರಿ ಇಲ್ಲ.
ಈಗಾಗಲೇ ಸುಮಾರು ಪತ್ರಕರ್ತರ ಮೇಲೆ ಅಥವಾ ಮಾಧ್ಯಮದವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ ಎಂಬುದು ಸಹ ಕಾಣಬಹುದಾಗಿದೆ. KJ news India ವಾಹಿನಿ ವರದಿಗಾರರು ಸಿರುಗುಪ್ಪ. ಅಲ್ಲೆಲ್ಲ ಝೂಮ್ ಮಾಡೋದು, ಇಲ್ಲಿ ಅನ್ಕೊಂಡ್ಬಿಟ್ರೆ ಬಂದ್ಬಿಡ್ತಾನೆ.
ಎಲ್ಲ ಆಗಿದೆ ಎಲ್ಲ. ಆಫ್ ಮಾಡಲಾ?
ನಡಿ ಮುಂದಕ್ಕೆ. ಇದಲ್ಲ, ಕರೆಕ್ಟಾಗಿ ಬಾ ಅಲ್ಲಿ, ಹಂಗೆ ಬಾ. ಈ ಟೊಮೆಟೊ ತೋರಿಸು. ಇದು.
ಇಂಥವೆಲ್ಲ ಬಿಸಾಕಿ ಬಿಡ್ಬೇಕು ಗೌಡ, ಆಯ್ತದ.
ಮಾಡ ನೋಡಿ ಹೆಂಗ್ ಬಂದ್ ಮಾಡ್ಯಾನ.
ಆ ಹೊಟ್ಟಿ ತಿನ್ನವಲ್ಲ, ಬಿಟ್ಬಿಡ್ಬೇಕು ಆ ಕಡೆ ಹೋದ್ರ ಹೋಗ್ಲಿ.
ಏನ್ ಮಾಡಕಪ್ಪ, ಆಟೋದಾಗ ಹೇಳ್ಬಿಟ್ಟಿನಿ ಆಯ್ತು ಮಾತು.
ಹೊಟ್ಟಿ ತಿನ್ನವು.
ನಾವು ಹುಷಾರಾಗ್ಬೇಕು. ಏನ್ ನಮ್ಮ ಸೈಡ್ ಆರಾಮಲ್ಲ.
ನಮ್ಮ ಸಿರುಗುಪ್ಪದಲ್ಲಿ ಮಾರ್ಕೆಟಲ್ಲಿ ಇಂಥ ವ್ಯವಹಾರ ಆದರೆ ಹೆಂಗ? ನಮ್ಮ
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.